ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T20 ವಿಶ್ವಕಪ್ ಅಂದರೆ ಮಹಿಳಾ ವಿಶ್ವಕಪ್ ಈ ಬಾರಿ UAEನಲ್ಲಿ ಅಕ್ಟೋಬರ್ನಲ್ಲಿ ನಡೀತಾ ಇದೆ. ಈ ಒಂದು ವಿಶ್ವಕಪ್ಗೆ 15 ಸದಸ್ಯರ ಭಾರತ ಮಹಿಳಾ ತಂಡ ಕೂಡ ಅನೌನ್ಸ್ ಆಗಿದೆ. ಅಂದರೆ ಇದರಲ್ಲಿ 5 RCB ಆಟಗಾರ್ತಿಯರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಅಂದರೆ RCB ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್. ಅಂದರೆ ನಮ್ಮ ಭಾರತ ಮಹಿಳಾ ತಂಡ T20 world ಕಪ್ಗೆ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಭಾರತ ಈ ಬಾರಿ T20 world ಕಪ್ಪಲ್ಲಿ ಚಾಂಪಿಯನ್ ಆಗುತ್ತಾ ಇಲ್ಲವ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. India squad for the ICC Women's T20 World Cup 2024 ನೋಡೋದಾದರೆ ಹರ್ಮನ್ ಪ್ರೀತ್ ಕೌರ್ ಕ್ಯಾಪ್ಟನ್ ಆದರೆ ಸ್ಮೃತಿ ಮಂಧಾನ ವೈಸ್ ಕ್ಯಾಪ್ಟನ್ ಆದರೆ, ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ, ಜೆಮಿಮಾ ರೋಡ್ರಿಗಸ್ ಇದ್ದರೆ ರಿಚಾ ಘೋಷ್ ಮತ್ತು ಯಸ್ತಿಕಾ ಭಾಟಿಯಾ ವಿಕೆಟ್ ಕೀಪರ್ ಇದ್ದಾರೆ. ಇನ್ನು ಪೂಜಾ ವಸ್ತ್ರಾಕರ್, ಅರುಂಧತಿ ರೆಡ್ಡಿ, ರೇಣುಕಾ ಸಿಂಗ್ ಠಾಕೂರ್, ಇನ್ನು ಡೈಲನ್ ಹೇಮಲತಾ ಇದ್ದರೆ ಆಶಾ ಶೋಭನಾ ಕೂಡ ಇದ್ದಾರೆ. ಇನ್ನು ರಾಧಾ ಯಾದವ್, ಶ್ರೇಯಾಂಕಾ ಪಾಟೀಲ್, ಇನ್ನು ಸಂಜನಾ ಸಂಜೀವನ್ ಕೂಡ ಈ ಒಂದು ಲಿಸ್ಟಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಟೋಟಲ್ ಆಗಿ 15 ಜನ ಆಟಗಾರರು ಇಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಟ್ರಾವೆಲಿಂಗ್ ರಿಸರ್ವ್ಸ್ ನೋಡೋದಾದರೆ ಉಮಾ ಶೆಟ್ಟರ್ ವಿಕೆಟ್ ಕೀಪರ್ ಇದ್ದರೆ ತನುಷಾ ಕನ್ವರ್, ಇನ್ನು ಸೈಮಾ ಠಾಕೂರ್ ಕೂಡ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಫಿಟ್ನೆಸ್ ಬಗ್ಗೆ ಕೂಡ ಇಲ್ಲಿ ಹೇಳ್ಬೋದು. ರಾಧಾ ಯಾದವ್, ಇನ್ನು ಶ್ರೇಯಾಂಕಾ ಪಾಟೀಲ್, ಎಸ್ ಸಂಜೀವನ್ ಕೂಡ ಇಲ್ಲಿ ಫಿಟ್ನೆಸ್ ಅವ್ರದ್ದು ಕ್ಲಿಯರೆನ್ಸ್ ಇಲ್ಲ. ಬಟ್ ಏನಾಗುತ್ತೆ ಅಂತ ಕಾದುಣನ. ಅದೇ ರೀತಿಯಾಗಿ ನಮ್ಮ ಕನ್ನಡತಿ ಎಂಟ್ರಿ ಕೊಟ್ಟರೆ ಒಂಥರ ಖುಷಿ ಅಂತ ಹೇಳ್ಬೋದು. ಇದೇನಪ್ಪ ಅಂದರೆ India squad women T20 world ಕಪ್ಗೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.